ಯಸ್ಯೇತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಸ್ವಸ್ತ್ಯಸ್ತು ಸತಾಂ.
ಹರಿ ಹರೇ ರಾಮ.
ಹರಿ ಹರೀಂ.
ಆ ಹರೇ ರಾಮ್. ಅದೇ ಇವತ್ತು ಆ, ಕೊನೆಯ ದಿನ ಕಾರ್ತಿಕ ದೀಪೋತ್ಸವ ಇತ್ತು.
ಹಾ ಸರಿ,
ಮಕ್ಕಳೆಲ್ಲ ಅಲ್ಲಿ ಪೂಜೆಗೆ ಹೋಗಿದ್ರು.
ಆಯ್ತು ಆಯ್ತು.
ಆ ಮೆಸೇಜ್ ಹಾಕ್ದೆ ನಿಮ್ಗೆ ಅಂತ, ಅಂದ್ರೆ ನಿಮ್ಗೆ ಸೆಂಡ್ ಆಗ್ಲಿಲ್ಲ ಅನ್ಸುತ್ತೆ ನೆಟ್ವರ್ಕ್ ಪ್ರಾಬ್ಲಮ್ ಇಂದ.
ಹಾ ಸರಿ, ಇಲ್ಲ ತೊಂದರೆ ಇಲ್ಲ ತೊಂದರೆ ಇಲ್ಲ, ಆಗ್ಲಿ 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 ಆಗ್ಲಿ, ಏನ್ ತೊಂದರೆ ಇಲ್ಲ ತೊಂದರೆ ಇಲ್ಲ, ಆಯ್ತು.
ಹಾ, ಅಲ್ಲ ಇವತ್ತು ಬರೋಕ್ ಆಗ್ತಾ ಇಲ್ಲ, ಮೊದ್ಲು ಹೇಳೋಕ್ ಆಗ್ಲಿಲ್ಲ, ಕ್ಷಮಿಸಿ. ಆಯ್ತು, ಹರೇ ರಾಮ್.
ಬ್ರಹ್ ಆ ಋತ್ವಿಜ ತನ್ನ ಬಗ್ಗೆ ಹೇಳ್ಕೊಂಡೆ, ನಾನು ಜ್ಞಾನಿಯಲ್ಲ. ಆ ಭರತ ಹೇಳ್ಕೊಳ್ಳೋ ಮಾತು, ನನಗೇನು ಸಾಮರ್ಥ್ಯ ಇಲ್ಲ, ನಾನಂಥ ತಿಳಿದವನಲ್ಲ ಅಂತ ತನ್ನ ಬಗ್ಗೆ ಒಂದಿಷ್ಟು ಹೇಳ್ಕೊಳ್ತಾನೆ. ಅಂದ್ರೆ ಅಲ್ಲಿ ಹೇಳುವ ಉದ್ದೇಶ ಇದ್ದಿದ್ದೇನು ಅಂದ್ರೆ, ಅವನಿಗೆ ಆ ತನ್ನ ಪರಿಚಯವನ್ನು ಮಾಡಿಕೊಡ್ಬೇಕಿತ್ತು. ಅಂದ್ರೆ ಅವನು ತುಂಬಾ ನಿರೀಕ್ಷೆ ಮಾಡಿಕೊಂಡು ಏನೇನೋ ತಿಳ್ಕೊಂಡ್ರೆ ಕಷ್ಟ ಅಂತ. ವಸ್ತುತಃ ಅವನಿಗೆ ತಾಕತ್ತಿತ್ತು ತಿದ್ದುವಂಥದ್ದು, ಆದ್ರೆ ಕೇವಲ ತಾನೇ ಭ್ರಮೆ ಹುಟ್ಟಿಸ್ಬಾರ್ದಲ್ಲ. ಅವನಿಗೆ ಈ ನಾಜೂಕಾಗಿ ಏನಾಗಿದೆ ಅನ್ನೋದು ಗೊತ್ತಾಗ್ಬೇಕು, ಹೇಗೆ ಅರ್ಥ ಮಾಡಿಕೊಳ್ಬೇಕು ಅನ್ನೋದು ಅವನಿಗೆ ತಲೆಗೆ ಹೋಗ್ಬೇಕು. ಅದಕ್ಕೋಸ್ಕರ ಆ ಏನು ತನಗೆ ತಿಳಿದಿಲ್ಲ ಅನ್ನುವ ಹಾಗೆ ಮಾತಾಡಿದ್ದು ಕೇವಲ ಬಾಯಿ ಮಾತಿನ ಮಾತಲ್ಲ. ಏನಾಯ್ತು ಅಂತ ನಿಮ್ಗೆ ಹಿಂದೆ ನಿನ್ನೆದು ಗೊತ್ತಿದೆ. ಏನಾಗಿದೆ ಅಲ್ಲ, ನೀನು ಹೊತ್ತದ್ದೇ ಅಲ್ಲ ಅಂತಂದ್ರೆ ನಾವು ಲೋಕದಲ್ಲಿ ಮಾಡುವ ವ್ಯವಹಾರ ಸುಳ್ಳ, ಅಥವಾ ನೀನು ಈಗ ದಾ ಹೋಗ್ತಾನೆ ಇಲ್ಲ ಅಂದ್ರೆ ಗುರಿ ಇರುವುದು ಸುಳ್ಳ ಅಂತ ಏನೇನೋ ಒಂದಿಷ್ಟು ತರದ ಪ್ರಶ್ನೆಗಳನ್ನ ಕೇಳಿರ್ತಾನೆ. ಆ ಪ್ರಶ್ನೆಗಳಿಗೆಲ್ಲ ಕ್ರಮವಾಗಿ ಒಂದೊಂದೇ ಉತ್ತರವನ್ನ ತಥೈವ ರಾಜನ್ನುರುಗಾರ್ಹ ಮೇಧ ವಿತಾನ ವಿತಾನ ವಿದ್ಯೋರು ವಿಜೃಂಭಿತೇಶು ನವಾದವಾದೇಶು ಹಿ ತತ್ವವಾದ ಪ್ರಾಯೇಣ ಶುದ್ಧೋ ನ ಚಕಾಸ್ತಿ ಸಾಧು. ಮೊದಲನೇ ಪದ್ಯದಲ್ಲಿ ಹೇಳಿದ ಅಕೋವಿದ, ನಾನು ಕೋವಿದನಲ್ಲ. ಕೋವಿದ ವಾದವಾದಾನ್, ನಾನು ಅಂದ್ರೆ ಸಾರಿ ಹ್ಮ್ ಅವನು ರಾಜನಿಗೆ ಹೇಳ್ತಾರೆ, ನೀನು ತಿಳಿದವನಲ್ಲ, ತಿಳಿದವನಂತೆ ಮಾತಾಡ್ತಾ ಇದ್ದಿ. ಹೇಗೆ ಅರ್ಜುನನಿಗೆ ಹೇಳಿದಲ್ವ, ಅವ ಏನು ಪ್ರಜ್ಞಾವಾದಾಂಶ ಭಾಷಸೆ ಅಂತ. ಹಾಗೆ ಈ ಋತ್ವಿಜನ ಹೇಳ್ತಾ ಇದ್ದಾನೆ, ನೀನು ಕೋವಿದ ವಾದ ವಾದಾನ್ ಅಕೋವಿದ ವದಸಿ ಅಥೋ ನಾತಿ ವಿದಾಂ ವರಿಷ್ಠ. ಅದನ್ನಾಗಿ ನೀನು ಆ ಉತ್ತಮ ಜ್ಞಾನಿಗಳಲ್ಲಿ ಸೇರುವ ವ್ಯಕ್ತಿತ್ವದವನಲ್ಲ. ನಾನು ಲೋಕದ ವ್ಯವಹಾರವನ್ನ ತಪ್ಪು ಅಂತ ಹೇಳಿಲ್ಲ, ಆದ್ರೆ ವ್ಯವಹಾರದ ಹಿಂದೆ ಇರುವ ಆ ನಸೂರಯೋಹಿ ವ್ಯವಹಾರಮೇನಂ ತತ್ವಾವಿಮರ್ಶೇನ ಸಮ ಸಹಾಮನಂತಿ. ಜ್ಞಾನಿಗಳು ಯಾರೂ ಕೂಡ ಈ ವ್ಯವಹಾರವನ್ನ ಅತ್ಯಂತ ಗಾಢವಾಗಿ ಪರಿಗ್ರಹಿಸುವುದಿಲ್ಲ. ಯಾಕೆಂದ್ರೆ ಲೌಕಿಕವಾದ ವ್ಯವಹಾರ ತತ್ವಜ್ಞಾನದ ವಿಷಯದಲ್ಲಿ ಪ್ರಂ ಪೂರ ಆ ಅದು ಕಂಡಂತೆ ಇರುವುದು ಅಂತ ನಿರ್ಧಾರ ಮಾಡ್ಲಿಕ್ಕೆ ಬರುವುದಿಲ್ಲ. ಯಾಕೆಂದ್ರೆ ಅಪರೋಕ್ಷ ಜ್ಞಾನಿಗಳಿಗೆ ತತ್ವಜ್ಞಾನದ ಜೊತೆಗೆ ಲೌಕಿಕ ವ್ಯವಹಾರದ ವ್ಯವಸ್ಥೆಗಿಂತ ಆಚೆಗೊಂದು ಸತ್ಯ ಇದೆ ಅಂತ ಗೊತ್ತಿರುತ್ತೆ. ಯಾಕೆಂದ್ರೆ ಅಸ್ವತಂತ್ರನಾದ ಜೀವನಿಗೆ ಕರ್ತೃತ್ವವನ್ನ ಒಪ್ಪಿಕೊಂಡ್ರು ಕೂಡ ಅದು ಇದ್ದೂ ಕೂಡ ಇಲ್ಲದ ಹಾಗೆ. ಕರ್ತೃತ್ವ ಒಪ್ಪಿಕೊಂಡದ್ದೇನು ಅಂದ್ರೆ ಅದರಿಂದನೂ ಒಂದು ಕೆಲಸ ಆದ ಹಾಗೆ ಕಾಣತ್ತೆ ಅಂತ. ವಸ್ತುತಃ ಅದು ಕೆಲಸ ಮಾಡುವುದಲ್ಲ, ಅದು ಅಸ್ವತಂತ್ರ ಅಂತಂದ್ಮೇಲೆ ಪ್ರಧಾನ ಸ್ವಾತಂತ್ರ್ಯ ಇಲ್ಲ ಅಂತ ಅರ್ಥ. ಆದ್ರೂ ಜೀವನಿಗೆ ಕರ್ತೃತ್ವ ಇದೆ ಅಂತ ಯಾರಾದ್ರೂ ಮಾತಾಡ್ತಾನೆ ಅಂದ್ರೆ ಅವನು ಅಜ್ಞಾನಿ ಅಂತ ಅರ್ಥ. ಹರಿಗೆ ಕರ್ತೃತ್ವ ಇದೆ ಅನ್ನೋದು ಸತ್ಯ, ಜೀವನಿಗೆ ಕರ್ತೃತ್ವ ಇದೆ ಅನ್ನೋದು ಸುಳ್ಳು. ಆದ್ರಿಂದ ನಾನು ಹೇಳಿದ್ದು, ನಾನು ಪಲ್ಲಕ್ಕಿ ಹೊರಲಿಲ್ಲ, ನಾನು ನಿನ್ನನ್ನ ಹೊತ್ಕೊಂಡು ನಡೀಲೂ ಇಲ್ಲ, ನಾನು ಕೃಶನೂ ಅಲ್ಲ, ನಾನು ಸ್ಥೂಲನೂ ಅಲ್ಲ ಅಂತ ಈ ಕಾರಣಕ್ಕಾಗಿ ಹೇಳಿದ್ದು. ಯಾಕೆಂದ್ರೆ ಗೃಹಸ್ಥಾಶ್ರಮದಲ್ಲಿ ದೊಡ್ಡ ದೊಡ್ಡ ಯಾಗಗಳನ್ನ ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಆ ಉರು ಗಾರ್ಹಮೇಧ ಗಾರ್ಹಮೇಧ ವಿತಾನ ವಿದ್ಯೋ ವಿದ್ಯೋರು ವಿಜೃಂಭಿತೇಶು, ದೊಡ್ಡ ದೊಡ್ಡ ಕಲ್ಪಸೂತ್ರ ಗ್ರಂಥಗಳಲ್ಲಿ ಕರ್ಮಕಾಂಡವನ್ನ ನಿರೂಪಣೆ ಮಾಡ್ತಾರೆ. ಆದರೆ ಅಲ್ಲಿ ಕರ್ಮವೇ ಪ್ರಧಾನ. ವಿಜೃಂಭಿತೇಶು ಉರು ವಿಜೃಂಭಿತೇಶು ಸಾಮಾನ್ಯ ಅಲ್ಲ. ಆ ಕರ್ಮಕ್ಕವರು ಕೊಡುವ ಮಹತ್ವವನ್ನು ಗಮನಿಸಿದರೆ ನಿಮ್ಗೆ ಲೋಕದಲ್ಲಿ ಉಳಿದ ಎಲ್ಲಾ ವಸ್ತುಗಳು ಕೂಡ ಕಸ, ಅವರೇ ಎಲ್ಲದಕ್ಕಿಂತ ಶ್ರೇಷ್ಠ ಅನ್ನುವ ಹಾಗೆ ಅವರು ಕರ್ಮಪರವಾದ ಮಾತುಗಳನ್ನು ಆಡ್ತಾರೆ. ಆದರೆ ಅದು ಆ, ಶಾಸ್ತ್ರೀಯ ಅಲ್ಲ. ನ ವೇದವಾದೇಶು ಹಿ ತತ್ವವಾದ. ಹಾಗೆ ಏನು ವಿಜೃಂಭಣೆಯಿಂದ ಯಾಗಾದಿಗಳಿಗೊಂದು ಪ್ರಾಧಾನ್ಯವನ್ನು ನೀಡ್ತಾರೆ, ಅದು ಮೇಲ್ನೋಟಕ್ಕೆ ಕರ್ಮಪರದಂತೆ ತಿಳಿಸಿದ್ರು ಕೂಡ ಒಳಗಿನಿಂದ ಪರಮಾತ್ಮನೇ ಪ್ರೇರಕನಾಗಿ ಯಜ್ಞ ಮಾಡಿಸುವವನು, ಅವನೇ ಆ ಫಲವನ್ನ ಕೊಡುವವನು, ಕೊಟ್ಟು ನಮ್ಮಲ್ಲಿ ನಿಂತು ಭೋಗಿಸುವವನು ಅವನೇ. ಜೊತೆಗೆ ಜೀವ ಅವನಿಗೆ ಅವನಿಂದ ದತ್ತವಾದದ್ದಷ್ಟನ್ನೇ ತಗೊಳ್ತಾನೆ ಹೊರತು ಅವನು ಭೋಗಿಸಿದ ಎಲ್ಲವನ್ನು ಭೋಗಿಸ್ಲಿಕ್ಕಾಗುದಿಲ್ಲ. ಅವನ ಪ್ರೀತ್ಯರ್ಥವಾಗಿ ಈ ಕರ್ಮ ವಿಧಿ ಮಾಡಬೇಕು ಅನ್ನೋದು ನಿಜವಾದ ಅರ್ಥ. ಅದರ ಮೇಲ್ನೋಟಕ್ಕೆ ಕರ್ಮ ಪರವಾಗಿಯೇ ಕಾಣುತ್ತೆ ಹೊರತು ನಾನು ಹೇಳಿದ ಅಭಿಪ್ರಾಯಲ್ಲಿ ಕಾಣುವುದಿಲ್ಲ. ನಚಕಾಸ್ತಿ ಸಾಧು ಪ್ರಾಯೇಣ ಶುದ್ಧೋ ನಚಕಾಸ್ತಿ ಸಾಧು. ಹೆಚ್ಚಾಗಿ ಶುದ್ಧವಾದ ಭಾವ ಏನು, ಕರ್ಮದ ನಿಜವಾದ ಅಂತರಂಗ ಏನು, ಅದು ಕಾಣುವುದೇ ಇಲ್ಲ, ಅದು ಹೊರಗಿನಿಂದ ಗೊತ್ತಾಗುವುದೇ ಇಲ್ಲ. ಆದ್ರಿಂದಾಗಿ ಶ್ರುತಿವಿಹಿತವಾದ ಕರ್ಮವನ್ನು ನಿಜವಾಗಿ ಮಾಡ್ತಾ ಇರೋದು ಜೀವ ಅಲ್ಲ, ಪರಮಾತ್ಮ. ಆದ್ರಿಂದಾಗಿ ಜೀವನಿಗೆ ಕರ್ತೃತ್ವ ಇಲ್ಲ ಅಂತ ನಾನು ಹೇಳಿದ್ದು. ನತಸ್ಯ ತತ್ವಗ್ರಹಣಾಯ ಸಾಕ್ಷಾತ್ ವರೀಯಸೀರಪಿ ವಾಚಸ್ ವರೀಯಸೀರಪಿ ವಾಚ ಸಾಮ ಸಮಾಸನ್ ಸ್ವಪ್ನೆ ನಿರುಕ್ತ್ಯಾ ಗೃಹಮೇಧಿ ಸೌಖ್ಯಂ ನ ತಸ್ಯ ಹೇಯಾನುಮತಂ ಸ್ವಯಂ ಸ್ಯಾತ್. ಗೃಹಸ್ಥಾಶ್ರಮದಲ್ಲಿ ಸಿಗುವ ಸೌಖ್ಯ ಸ್ವಪ್ನ ದೃಷ್ಟಾಂತದಿಂದ ತಿಳಿಸುವಾಗ ಅಲ್ಪಸ್ಥಿರ. ಕನಸಿನಲ್ಲಿ ಇರುವ ತನಕ ಅದು ಸತ್ಯವೇ. ಕನಸಿನಲ್ಲಿ ಬೆವತಿದೆ, ಓಡಿದ್ದಾನೆ. ಎಷ್ಟೋ ಜನರಿಗೆ ಕನಸಿನಲ್ಲೇ ಆಪರೇಷನ್ ಆಗಿ ಗುಣ ಆದದ್ದನ್ನ ಅನುಭವದಿಂದ ಹೇಳಿದ್ದಿದೆ. ಅಂದ್ರೆ ದೊಡ್ಡವರ ವರಬಲದಿಂದ ಆದ ಅನ ಅನ ಅನುಷ್ಠಾನದ ಮಾತುಗಳು ಬೇಕಾದಷ್ಟಿದೆ. ಎದ್ದಾಗ ಬೇರೆನೇ ಆಗಿರ್ತಾರೆ, ಸ್ವಪ್ನದಲ್ಲಿ ಬಂದ ಅನುಗ್ರಹದಿಂದ ಅವರ ಜೀವನವೇ ಬದಲಾಗಿರುತ್ತೆ. ಅದರಿಂದಾಗಿ ಆ ಕಾಲದಲ್ಲಿ ಅದು ನಿಜ, ಆದ್ರೆ ಅದೇ ಈಗಲೂ ಹೊರಗಡೆ ನಡೀತಾ ಇದೆ ಅಂತ ಭಾವಿಸುವುದು ತಪ್ಪಾಗತ್ತೆ. ಅಂಥ ವಿಷಯ ವೈರಾಗ್ಯರಹಿತವಾದ ಮನುಷ್ಯನಿಗೆ ಆ ವೇದದ ಮಾತುಗಳಿಂದ ಸಹಜವಾದ ವೈರಾಗ್ಯಯುಕ್ತವಾದ ಮಾತುಗಳನ್ನು ಹೇಳಿದಾಗ ತತ್ವಜ್ಞಾನವನ್ನು ಉಂಟು ಮಾಡುತ್ತೆ. ಆದರೆ ಯಾವಾಗ ವೈರಾಗ್ಯರಹಿತನಾಗಿರ್ತಾನೆ, ವಿಷಯ ವೈರಾಗ್ಯ ತುಂಬಿಕೊಂಡಿರ್ತಾನೆ, ಅಲ್ಲಲ್ಲ, ವಿಷಯ ವೈರಾಗ್ಯದಿಂದ ರಹಿತವಾಗಿರ್ತಾನೆ, ಹೊರಗೆ ಬಂದಿರ್ತಾನೆ, ಅಥವಾ ಅದರಲ್ಲಿ ಅವನಿಗೆ ಆಸಕ್ತಿ ಜಾಸ್ತಿ ಇರುತ್ತೆ. ಅವನಿಗೆ ಎಷ್ಟು ಅಪರೂಪದ ಶ್ರುತಿಯ ಮಾತುಗಳನ್ನು ಹೇಳಿ ಬಿಡಿಸಿಕೊಟ್ರೂ ಕೂಡ ಅವನಿಗೆ ಈ ವಿಷಯದಲ್ಲಿ, ಕರ್ತೃತ್ವದ ವಿಷಯದಲ್ಲಾಗ್ಲಿ, ಪರಮಾತ್ಮನ ವಿಷಯದಲ್ಲಾಗಲಿ, ತತ್ವದ ಯಾವುದೇ ವಿಷಯಗಳಲ್ಲೂ ಕೂಡ ಆತನಿಗೆ ದಾರ್ಢ್ಯ ಬರುವುದಿಲ್ಲ, ಅವನು ಅದನ್ನು ಸರಿಯಾಗಿ ತಿಳ್ಕೊಳ್ಳುವುದಿಲ್ಲ. ಯಾವನ್ಮನೋ ರಜಸಾ ಪುರುಷಸ್ಯ ಸತ್ವೇನ ವಾ ತಮಸಾ ವಾನುರುದ್ಧಂ ಚೇತೋಭಿರಾಕೂತಿ ಆಕೂತಿಭಿರಾತನೋತಿ ನಿರಂಕುಶಃ ಕುಶಲಂ ಚೇತರಂ ವಾ. ಸ್ವಪ್ನ ದೃಷ್ಟಾಂತದಿಂದ ವಿಷಯದ ಸುಖವನ್ನ ಆ ಯಾಕೆ ಮನಸ್ಸಿಗೆ ಇದು ಬೇಡವಾದದ್ದು ಅಂತ ಗೊತ್ತಾಗುದಿಲ್ವೋ ಗೊತ್ತಾಗಲ್ಲ. ಅಂದ್ರೆ ಅದು ಮನಸ್ಸಿನ ದೋಷ ಹಾಗಿರುತ್ತೆ. ಯಾವನ್ಮನೋ ರಜಸಾ ಪುರುಷಸ್ಯ, ರಜಸ್ಸಿನಿಂದ ಯಾವಾಗ ಆವೃತವಾಗಿರುತ್ತೆ, ಸತ್ವದಿಂದ ಹೇಳಿದ ಸಂಗತಿಗಳು ಅರ್ಥವೇ ಆಗುದಿಲ್ಲ. ತಮಸಾ ವಾನುವಿದ್ಧಂ, ಒಂದೋ ಸತ್ವರಜಸ್ತಮಸ್ಸು ಗುಣಗಳಿಂದ ಪರ ಪರವಶಗೊಂಡಿರುವ ಬುದ್ಧಿ, ಅಹಂಕಾರ, ಇದೆಲ್ಲವೂ ಕೂಡ ನಿರಂಕುಶವಾದ ವಿಷಯೇಚ್ಛೆಗಳ ಕಡೆಗೆ ಮನಸ್ಸನ್ನು ಎಳ್ಕೊಂಡು ಹೋಗ್ತಾನೆ ಇರುತ್ತೆ. ಏನ್ ಮಾಡಿದ್ರು ವೇದದ ವಿಧಿ ನಿಷೇಧಗಳು ಅವನಿಗೆ ಅರ್ಥ ಆಗಲ್ಲ. ಚೇತೋಭಿರಾಕೂತಿಭಿರಾತನೋತಿ ನಿರಂಕುಶಂ ಕುಶಲಂ ಚೇತರ ವೇತರಂ ವಾ. ನಿರಂಕುಶಂ, ವೇದದಲ್ಲಿ ಹೇಳಿದ ಮಾತುಗಳಿಗೆ ವಿರುದ್ಧವಾಗಿಯೇ ನಡೆಯಬೇಕು, ಉಲ್ಲಂಘಿಸಿ ನಡೆದರೆ ನನಗೆ ಸಂತೋಷ ಆಗುತ್ತೆ ಅಂತ ಭಾವಿಸಿ ಮನಸ್ಸು ಎಲ್ಲೆಲ್ಲೋ ಎಳ್ಕೊಂಡು ಹೋಗ್ತಾ ಇರುತ್ತೆ. ಅದು ಶಾಸ್ತ್ರ ಹೇಳಿದೆ ಅಂದ್ರೆ ಅದರ ಮೇಲೆ ಕೋಪ ಜಾಸ್ತಿ. ಏ ಹಾಗಾದ್ರೆ ಅದನ್ನು ವಿರೋಧಿಸ್ಲೇಬೇಕು, ಹಾಗಾದ್ರೆ ಅದನ್ನು ನಿಂದಿಸ್ಲೇಬೇಕು, ಹಾಗಾದ್ರೆ ಅದರ ವಿರುದ್ಧವೇ ನಿಲ್ಲಬೇಕು. ಅದೇನು ಒಳ್ಳೇದು ಹೇಳಿದ್ರು ಅದನ್ನು ವೇದ ಹೇಳಿದೆ ಅನ್ನೋ ಒಂದೇ ಕಾರಣಕ್ಕೆ, ಅಥವಾ ಯಾವುದೋ ಒಂದು ವರ್ಗದವರು ಅದನ್ನ ಅನುಷ್ಠಾನ ಮಾಡ್ತಾ ಇದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಅದನ್ನು ವಿರೋಧಿಸುವಂತಹ ದಡ್ಡ ಬುದ್ಧಿ ಇರುವಂಥದ್ದನ್ನ ನಾವು ಲೋಕದಲ್ಲಿ ನೋಡ್ತೇವೆ. ಸತ್ಕರ್ಮ ದುಷ್ಕರ್ಮ ಎರಡನ್ನೂ ಕೂಡ ನಿರಂತರ ಮಾಡ್ತಾ ಇರುತ್ತೆ. ನವಾಸನಾತ್ಮ ವಿಷಯೋಪರಕ್ತೋ ಗುಣಪ್ರವಾಹೋ ವಿಕೃತ ಷೋಡಶಾತ್ಮ ಚಿತ್ರಂ ಪೃಥಂಗ್ ನಾಮಭೀರೂಪ ಭೇದಮಂತರ್ಬಹಿಷ್ಠಸ್ವಪುರೈಸ್ತನೋತಿ. ಸತ್ವಾದಿ ಗುಣಗಳಿಂದ ಮನಸ್ಸು ಬೇರೆ ಬೇರೆ ಕೆಲಸಗಳಿಗೆ ಆಶ್ರಯ ಕೊಡುತ್ತೆ. ಅದು ವಾಸನ ಅಂತಂದ್ರೆ ಸಂಸ್ಕಾರ. ಪೂರ್ವದ ಸಂಸ್ಕಾರದಿಂದ ವಿಷಯದಿಂದ ಉಪರಕ್ತವಾಗಿ ಗುಣಗಳ ಪ್ರವಾಹಕ್ಕೆ ಒಳಗಾಗಿ ಷೋಡಶಾತ್ಮನಾದ ಜೀವ ವಿಕೃತನಾಗ್ತಾನೆ, ವಿಕಾರಕ್ಕೊಳಗಾಗ್ತಾನೆ. ಮತ್ತೆ ಮತ್ತೆ ಅವನಿಗೆ ವಿಕಾರಗಳು ಉಂಟಾಗುತ್ತೆ. ವಿಕೃತಃ ಷೋಡಶಾತ್ಮ ಚಿತ್ರಂ ಪೃಥಂಗ್ ನಾಮಭೀರೂಪಭೇದ ಮಂತರ್ಬಹಿಷ್ಟಂ ಸುಪುರೈಸ್ತನೋತಿ. ಪಾಪಕರ್ಮಗಳಿಗೆ ಅನುಸಾರವಾಗಿ ಜೀವ ಬೇರೆ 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 ಅಸುರ ಶರೀರದಲ್ಲಿ, ಮನುಷ್ಯ ಶರೀರದಲ್ಲಿ, ದೇವ ಶರೀರದಲ್ಲಿ ಹೀಗೆ ಎಲ್ಲೆಲ್ಲೆಲ್ಲೆಲ್ಲೋ ಹೋಗಿ ಬರುತ್ತೆ. ಎಲ್ಲಾ ಜೀವರು ಎಲ್ಲಾ ಕಡೆಗೆ ಹೋಗ್ಬೇಕು ಅಂತಿಲ್ಲ, ಅಥವಾ ಎಲ್ಲಾ ಜೀವರು ಒಂದೇ ತರ ಆ ಈ ಈ ಕ್ರಮದಲ್ಲಿ ನಾವು ಹಿಂದೆ ನೋಡಿದ ಯೋಚನೆಯನ್ನು ಮಾಡಿದ್ರೆ ಅದೇ ತರ ಇಲ್ಲೂ ಆಗುತ್ತೆ ಅಂತ ನಾವು ನಿರ್ಧಾರ ಮಾಡ್ಲಿಕ್ಕೆ ಬರುವುದಿಲ್ಲ.
ನಾನಾ ರೀತಿಯ ಪಾಪ ಪುಣ್ಯ ಕರ್ಮಗಳಿಗೆ ಅನುಗುಣವಾಗಿ ಆತ ಬೇರೆ ಬೇರೆ ಶರೀರಗಳನ್ನು ಹೊಂದುತ್ತಾನೆ. ಸುಷುಪ್ತಿ, ಜಾಗರ, ಸ್ವಪ್ನ ಅನ್ನುವ ಬೇರೆ ಬೇರೆ ಅವಸ್ಥೆಗಳಲ್ಲಿ ಕೆಲವರಿಗೆ ಸ್ವಪ್ನದಲ್ಲಿಯೇ ಅವರ ಅನುಭವ ಮುಗಿದು ಹೋಗುತ್ತೆ, ಕೆಲವರಿಗೆ ಎಚ್ಚರದಲ್ಲಿ ಅದು ಗೊತ್ತಾಗುತ್ತೆ. ಒಳ್ಳೆ ಅನುಭವನೂ ಸ್ವಪ್ನದಲ್ಲಾಗ್ಬೋದು, ಕೆಟ್ಟ ಅನುಭವವೂ ಸ್ವಪ್ನದಲ್ಲಾಗ್ಬೋದು. ಒಟ್ಟು ಇಂದ್ರಿಯಗಳ ಮೂಲಕ ವಿಷಯದಲ್ಲಿ ಆಸಕ್ತಿ ಹುಟ್ಟಿಸಿ ಪಾಪಕರ್ಮಗಳನ್ನು ಅದರಿಂದ ಮಾಡಿಸಿ ಜೀವನಿಗೆ ನಾನಾ ಹೆಸರಿನ ನಾನಾ ಆಕಾರದ ಶರೀರಗಳನ್ನು ಕೊಟ್ಟು ಕರ್ಮಗಳನ್ನು ಮಾಡಿಸಿ ಸುತ್ತೊಡಿಸ್ತಾ ಇರುತ್ತೆ. ಪೂರ್ವದ ಕರ್ಮ ಅಂತಲೂ ವಾಸನ ಅಂತಂದ್ರೆ ಸಂಸ್ಕಾರ, ಪೂರ್ವದ ಸಂಸ್ಕಾರ, ಪೂರ್ವದ ಆ ಮಾಡಿದ ಅಭ್ಯಾಸದ ಬಲ ಅದು ಮುಂದಕ್ಕೆ ಹಾಗೆ ತಗೊಂಡು ಹೋಗ್ತಾ ಇರುತ್ತೆ. ದುಃಖಂ ಸುಖಂ ಯತಿ ಮಿಶ್ರಂಚ ತೀವ್ರಂ ಕಾಲೋಪಪನ್ನಂ ಫಲಮಾವ್ಯನಕ್ತಿ ಆಲಿಂಗ್ಯ ಮಾಯಾ ರಚಿತಾಂತರಾತ್ಮ ಸ್ವದೇಹಿನಂ ಸಂಸೃತಿ ಚಿತ್ರಕೂಟಂ ಚಕ್ರಕೂಟಂ. ಈ ಶರೀರ ನಿರ್ಮಾಣ ಆದದ್ದು ಪ್ರಕೃತಿ, ಅಂದ್ರೆ ಮೂಲ ಎಲಿಮೆಂಟ್. ಅದು ಪರಮಾತ್ಮನ ಇಚ್ಛೆಯಿಂದ ಆ ಎಲಿಮೆಂಟು ಅವನಿಗೆ ವರ್ಕ್ ಆಗ್ತಾ ಇರುತ್ತೆ. ಅದು ಆಕ್ಟಿವ್ ಆಗ್ಬೇಕಲ್ಲ, ಆಕ್ಟಿವ್ ಮಾಡುವುದು ಯಾರು? ಪರಮಾತ್ಮನೇ. ಆಕ್ಟಿವ್ ಆಗ್ಲಿಕ್ಕೆ ಬೇಕಿರುವಂತಹ ಒಳಗಿನ ಕಂಟೆಂಟು ಅದು ಜೀವದಲ್ಲಿ ಸ್ವಹ ಸಹಜವಾಗಿ ಇದೆ. ಅದು ಕೆಲವೊಮ್ಮೆ ದುಃಖ, ಕೆಲವೊಮ್ಮೆ ಸುಖ, ಕೆಲವೊಮ್ಮೆ ಸುಖ ದುಃಖಗಳ ಮಿಶ್ರಣ, ಕೆಲವೊಮ್ಮೆ ತೀವ್ರವಾದ ಸುಖ, ತೀವ್ರವಾದ ದುಃಖ, ತೀವ್ರವಾದ ಓಡಾಟದ ವ್ಯತ್ಯಾಸಗಳಿಂದ ಯಾರಿಗೂ ತಡಿಲಿಕ್ಕಾಗದ ಕಾಲದ ಪ್ರಭಾವದಿಂದ ಅವನು ಏರಿಳಿತಗಳನ್ನು ಅನುಭವಿಸ್ತಾನೆ. ಆದ್ದರಿಂದಾಗಿ ಸಂಸಾರದ ಸುಖ ದುಃಖಗಳ ಸಮೂಹ ಚಕ್ರ ಸಂಸ್ಕೃತಿ ಚಕ್ರಕೂಟಂ ಸ್ವದೇಹಿನಂ, ತನ್ನ ತನ್ನದ್ದೇ ಪೂರ್ವ ದೇಹದಿಂದ ಆಚರಿಸಿದ ಕರ್ಮದ ಫಲವಾಗಿ ಚಕ್ರದಲ್ಲಿ ಮಾಯಾ ರಚಿತಾಂತರಾತ್ಮ, ಮಾಯಾ ರಚಿತಾಂತರಾತ್ಮ ಆಲಿಂಗ್ಯ, ಮಾಯೆಯಿಂದ ರಚನೆಗೊಂಡ ಆ ಈ ಶರೀರದ ವ್ಯವಸ್ಥೆಗೆ ಅಪ್ಪಿಕೊಂಡು ಆತ ಸುಖ ದುಃಖಗಳ ಚಕ್ರದಲ್ಲಿ ಸಿಲುಕುತ್ತಾನೆ. ಮತ್ತೆ ಮತ್ತೆ ಅದು ಜೀವನನ್ನು ಕಾಡ್ತಾ ಇರುತ್ತೆ, ತಪ್ಪಿಸಿಕೊಂಡು ಹೋಗ್ಲಿಕ್ಕೆ ಅವಕಾಶವೇ ಕೊಡಲ್ಲ. ತಾವಾನಯಂ ವ್ಯವಹಾರ ಸದಾ ವೈ ಕ್ಷೇತ್ರಜ್ಞಸ್ಯ ಕ್ಷೇತ್ರಜ್ಞ ಸಾಕ್ಷ್ಯೋ ಭವತಿ ಸ್ಥೂಲ ಸೂಕ್ಷ್ಮ ತಸ್ಮಾನ್ ಮನೋಲಿಂಗಮದೋ ಮದಂತಿ ಗುಣಾಗುಣಸ್ಯಾಸ್ಯ ಪರಾವರಸ್ಯ. ಮನಸ್ಸು ತನ್ನ ದೋಷದಿಂದ, ದೋಷ ಅಂತಂದ್ರೆ ವಿಷಯ ಸುಖದಲ್ಲಿಯೇ ಪರಮ ಸುಖ, ನನ್ಗೆ ಸುತ್ತ ಇರುವಂತಹ ಜನರಿಂದಲೇ ನನಗೆ ರಕ್ಷಣೆ, ಉಳಿದವರೆಲ್ಲ ಯಾರು ಏನು ಮಾಡ್ಲಿಕ್ಕಾಗಲ್ಲ, ಅಥವಾ ಕೆಲವೊಂದು ಸರ್ತಿ ನಾನು ಏನೇ ಅವ್ಯವಸ್ಥೆ ಮಾಡಿದ್ರು ದೇವರು ಬಂದು ನನ್ನನ್ನು ರಕ್ಷಣೆ ಮಾಡ್ತಾನೆ, ನಮ್ಮ ಪ್ರಯತ್ನ ಏನು ಬೇಕಾಗಿಲ್ಲ, ಹೀಗೆ ಅವರವರದ್ದೇ ಆದ ತಪ್ಪು ತಪ್ಪು ಕಲ್ಪನೆಗಳಿಂದ ಮನಸ್ಸು ತುಂಬಾ ದುರ್ಬಲವಾಗಿರುತ್ತೆ. ದುರ್ಬಲವಾಗಿರುವುದರಿಂದ ಅವನಿಗೆ ಯಾವ ಕೆಲಸದಲ್ಲೂ ಸೂಕ್ಷ್ಮ ಯಾವುದು, ಸ್ಥೂಲ ಯಾವುದು, ಹೇಗದು ನನ್ನನ್ನು ಆಕ್ರಮಿಸಿಕೊಂಡಿದೆ ಅಂತಾನೆ ಗೊತ್ತಾಗಲ್ಲ. ನಾವೇ ನಮ್ಮ ಕೈಯಾರು ಉಪಯೋಗಿಸುವ ವಸ್ತುಗಳು ನಮ್ಮನ್ನ ಅದು ಹೇಳಿದಂತೆ ಕೇಳುವ ಹಾಗೆ ಆಗುತ್ತೆ. ಅದು ವಸ್ತುದ ಜಡ, ಯಾವುದೋ ಒಂದು ಮಾದಕ ದ್ರವ್ಯ ಇರ್ಬೋದು, ಅಥವಾ ಯಾವುದೋ ಒಂದು ಹುಚ್ಚು ಅಭ್ಯಾಸಗಳಿರ್ಬೋದು, ನಾಟಕವು ಏನೋ ಒಂದಿರುತ್ತೆ. ಅದು ತೀರಾ ಅವನನ್ನ ನಿಜವಾದ ಗುರಿಯಿಂದ ಅತ್ತ ಸರಿಸುವ ಸ್ಥಿತಿ ಬಂದಾಗ ಮನಸ್ಸಿನ ಅಧೀನಕ್ಕೊಳಗಾಗಿ ತನ್ನ ಆಟಿಟ್ಯೂಡೇ ಚೇಂಜ್ ಆಗಿ ಹೋಗುತ್ತೆ, ತನ್ನ ವರ್ತನೆಗಳೇ ಎಲ್ಲೆಲ್ಲೋ ತಿರುಗಿಕೊಂಡ್ಬಿಡುತ್ತೆ. ಆದರೆ ಗುರುದೇವತೆಗಳಿಗೆ ಅಧೀನವಾಗಿರುವಂತಹ ಉತ್ತಮರ ಮನಸ್ಸು ಮಾತ್ರ ಸರಿಯಾದ ಸ್ಥಿತಿಗೆ ಬಂದು ನಿಲ್ಲತ್ತೆ. ಆ ಉತ್ತಮರು ಅನುತ್ತಮರು ಅಂತ ಎರಡೂ ಜನ ಇದ್ದಾರೆ. ಇಬ್ಬರಿಗೂ ಅವರವರ ಪರಾವರಸ್ಯ ಗುಣಾನುರಕ್ತಂ ವ್ಯಸನಾಯ ಜಂತೋ ಕ್ಷೇಮಾಯ ನೈರ್ಗುಣ್ಯ ಮಥೋ ಮಥಾಸ್ಯಾತ್ ಅಂತ ಮತ್ತೆ ಮುಂದೆ ಅದನ್ನು ಬಿಡಿಸಿ ಹೇಳ್ತಾನೆ. ಎರಡೂ ತರದ ದಿಕ್ಕುಗಳಲ್ಲಿ ಮೋಕ್ಷ ಇದೆ. ಕತ್ತಲೆಯ ದಿಕ್ಕಿಗೆ ಹೋದವನಿಗೂ ಒಂದು ಮೋಕ್ಷ ಇದೆ, ಅವನು ಅದನ್ನ ಅಪ್ಪಿಕೊಳ್ತಾನೆ, ಅದೇ ಸುಖ ಅಂತ ಭಾವಿಸ್ತಾನೆ. ಇನ್ನೊಬ್ಬ, ಯಾಕಂದ್ರೆ ಗೂಬೆಗಳಿಗೆ ಕತ್ತಲೆ ಇಷ್ಟ, ಅದೇ ಸ್ವಭಾವ ಇರುತ್ತೆ, ಕತ್ತಲೆ ಬೇಕು ಅಂತ. ಆದ್ರೆ ಬಿದ್ಮೇಲೆ ಗೊತ್ತಾಗುತ್ತೆ ಇದು ನನ್ಗೆ ಅನ್ ಅನ್ಕೊಂಡ ಹಾಗೆ ಸುಖ ಇಲ್ಲ ಅಂತ. ಇನ್ನೊಂದ್ ಕಡೆಯಿಂದ ಬೆಳಕಿನ ಲೋಕಕ್ಕೆ ಹೋಗ್ತಾರೆ, ಅವರು ಕಣ್ಣು ಕುಕ್ಕದ ಬೆಳಕಿನಲ್ಲಿ ತಮ್ಮ ತೀವ್ರವಾದ ಸೌಖ್ಯವನ್ನು ಅನುಭವಿಸ್ತಾರೆ. ಗುಣಾನುರಕ್ತಂ ವ್ಯಸನಾಯ ಜಂತೋಃ ಕ್ಷೇಮಾಯ ನೈರ್ಗುಣ್ಯಮಥೋ ಮನಸ್ಯಾತ್ ಯಥಾ ಪ್ರದೀಪೋ ಘೃತವರ್ತಿಮಾಸ್ಥಿತ ಚ್ಯುತಿಂ ಸದೂಮಾಂ ಭಜತಿ ಹ್ಯದಾ ಹ್ಯನ್ಯದಾ ಸ್ವಂ ಪದಂ ತಥಾ ಗುಣಕರ್ಮಾನುವಿದ್ ಅನುಬದ್ಧಂ ಬಹಿರ್ಮನಃಶ್ರಯತೆ ಶ್ರಯತೆ ಅನ್ಯತ ಅನ್ಯತ್ರ Tatvam. ಮನಸ್ಸು ಶಬ್ದ ಸ್ಪರ್ಶ ರೂಪರಸ ಗಂಧಗಳೆಂಬ ವಿಷಯಗಳಿಗೆ ಯಾವಾಗಲೂ ಬಹಳ ಬೇಗ ಎಲ್ಲ ಇಂದ್ರಿಯಗಳ ಸಹಾಯದಿಂದ, ಸೊ ಅದಕ್ಕೆ ಸ್ವಂತಕ್ಕೆ ಮನಸ್ಸಿಗೇನು ಗೊತ್ತಿಲ್ಲಲ್ಲ, ಸ್ವಂತಕ್ಕೆ ಅದಕ್ಕೇನು ಶಕ್ತಿನೂ ಇಲ್ಲ, ಇಂದ್ರಿಯಗಳನ್ನೇ ಬಳಸಿಕೊಂಡು ಶಬ್ದಾದಿ ವಿಷಯಗಳನ್ನ ತನ್ನ ಆಹಾರವಾಗಿ ಸ್ವೀಕರಿಸುತ್ತೆ. ಅದರಿಂದ ಸಂಸಾರ ಚಕ್ರಕ್ಕೆ ಕಾರಣ ಆಗುತ್ತೆ, ತುಂಬಾ ದುಃಖ ಆಗುತ್ತೆ. ಯಾಕಂದ್ರೆ ಕಣ್ಣಲ್ಲಿ ಕಂಡ ಸಂಗತಿ ಒಂದ್ಸರ್ತಿ ಮನಸ್ಸಿಗೆ ಇಷ್ಟ ಆದ್ಮೇಲೆ ಅದೇ ಬೇಕು ಅಂತ ಮನಸ್ಸು ಎಷ್ಟು ಆಸೆ ಪಟ್ಟರು ಎದುರುಗಡೆಯಿಂದ ಕಣ್ಣಿಗೆ ಅದು ಕಾಣದೇ ಹೋದಾಗ ಒಳಗಿನಿಂದ ದುಃಖದ ಮಡು ದೊಡ್ಡದಾಗ್ತಾ ಹೋಗುತ್ತೆ. ಅದೇ ಮನಸ್ಸು ಕ್ಷೇಮಾಯ ನೈರ್ಗುಣ್ಯ ಮಥೋ ಮನಸ್ಯಾತ್, ಅದೇ ಮನಸ್ಸು ಅಯ್ಯೋ ಈ ಅಶಾಶ್ವತವಾದ ಅಸ್ಥಿರವಾದ ಕಿರಿಕಿರಿ ಮಾಡುವ, ತಕ್ಷಣದಲ್ಲಿ ಮಾತ್ರ ಸುಖ ಅಂತ ಅನ್ನಿಸುವ, ಆದರೆ ಮುಂದೆ ಇದರಿಂದ ಆಗುವ ತೀವ್ರವಾದ ಹಿನ್ನಡೆಯನ್ನ ನೆನಪಿಟ್ಟುಕೊಂಡಂತಹ ಸಜ್ಜನನಿಗೆ ಕ್ಷೇಮಾಯ ನೈರ್ಗುಣ್ಯಂ ಅಥೋ ಮನಸ್ಯಾತ್, ಈ ಗುಣಗಳ ಪ್ರಭಾವಕ್ಕೆ ಒಳಗಾಗದೆ, ಸತ್ವರಜಸ್ಸು ತಮಸ್ಸುಗಳ ಏರಿಳಿತಗಳಿಗೆ ಬಲಿಯಾಗದೆ ಭಗವಂತ ಇಟ್ಟಂತೆ ಇರ್ತೇನೆ ಅಂತ ತನ್ನ ಪ್ರಯತ್ನದಲ್ಲಿ ಪೂರ್ಣ ಪ್ರಮಾಣವಾಗಿ ತೊಡಗಿಕೊಂಡವನಿಗೆ ನೈರ್ಗುಣ್ಯ ಅಂದ್ರೆ ಈ ಗುಣಗಳ ಪ್ರಭಾವದಿಂದ ಆಚೆಗೆ ಬಂದು ಮನಸ್ಥಿತಿ ಅಂತ ಅನ್ನೋದು ತುಂಬಾ ಸಹಜವಾಗಿ ಪರಮಾತ್ಮನೆಡೆಗೆ ತಿರುಗುತ್ತೆ. ಯಥಾ ಪ್ರದೀಪೋ ಘೃತವರ್ತಿಮಾಸ್ಥಿತಃ, ಹೇಗೆ ಆ ತುಪ್ಪದ ದೀಪದಲ್ಲಿ ಬತ್ತಿ ಉರಿಯುವಾಗ ಆ ಉರಿಯತ್ತೆ, ಅದು ಎಲ್ರಿಗೂ ಗೊತ್ತಿರುವ ಸಂಗತಿ. ಘೃತವರ್ತಿಂ ಆಸ್ಥಿತಃ, ಬತ್ತಿ ಇದ್ದಾಗ ಜ್ವಾಲೆ ಬರುತ್ತೆ, ಬತ್ತಿ ಇಲ್ಲದೆ ಹೋದ್ರೆ ತುಪ್ಪ ಇದ್ರೂ ಕೂಡ, ಅಥವಾ ಬತ್ತಿ ತುಪ್ಪದಲ್ಲಿ ಮುಳುಗಿದ್ರೆ ತಪ್ ತುಪ್ಪ ಗಟ್ಟಿಯಾಗಿ ಅದರಲ್ಲಿ ಕರಗ್ಲಿಕ್ಕೆ ಅವಕಾಶ ಇಲ್ಲದ ಹಾಗೆ ಅದು ದೂರಕ್ಕೆ ಬಂದು ನಿಂತಿದ್ರೆ ಆವಾಗ ನಮಗೆ ಅದರ ಬೆಳಕಿನ ಅವಕ ಅವಶ್ಯಕತೆ ಅಥವಾ ಬೆಳಕಿನ ಅನುಭವ ನಮಗಾಗಲ್ಲ. ಹಾಗಾಗಿ ಆ ಬತ್ತಿ ಇದ್ರೆ ತುಪ್ಪ ಇದ್ರೆ ದೀಪ, ಬತ್ತಿ ಇಲ್ಲದೆ ಹೋದ್ರೆ ತುಪ್ಪ ಇದ್ರೂ ಉಪಯೋಗ ಇಲ್ಲ, ಬತ್ತಿ ಇದ್ದು ತುಪ್ಪ ಬತ್ ತುಪ್ಪ ಇದ್ದು ಬತ್ತಿ ಇಲ್ಲದೆ ಇದ್ರೂ ಉಪಯೋಗ ಇಲ್ಲ. ಹಾಗಾಗಿ ಇನ್ನು ಅದರಲ್ಲಿ ಸ್ವಲ್ಪ ಜ್ವಾಲೆ ಬರುತ್ತೆ, ಆದ್ರೆ ಕಾದ ಕಬ್ಬಿಣದಲ್ಲಿ ಜ್ವಾಲೆ ಅಂತ ಕಾಣುವುದಿಲ್ಲ, ಆದ್ರೆ ಬೆಂಕಿ ತಾನಾಗಿ ಉರಿತಾ ಇರುತ್ತೆ. ಹೀಗೆ ತ್ರಿಗುಣಗಳ ಕರ್ಮದ ಪ್ರಯುಕ್ತವಾದ ಆ ಮನಸ್ಸಿನಿಂದ ಏನೇನು ಇಂದ್ರಿಯಗಳ ಆಸೆಯನ್ನು ಈಡೇರಿಸಿಕೊಳ್ಳುತ್ತೆ, ಇಂದ್ರಿಯಗಳ ಆಡೆ ಆಸೆಗೆ ತನ್ನನ್ನು ಒಡ್ಡಿಕೊಳ್ಳುತ್ತೆ, ಅದು ವಿಷಯ ಪದಾರ್ಥದ ಬಗ್ಗೆನೇ ಯೋಚಿಸ್ತಾ ಇರುತ್ತೆ ಹೊರತು ತನಗೆ ತಪ್ಪಿಸಿಕೊಳ್ಳುವುದು ಯಾಕೆ ಅಂದ್ರೆ ಮತ್ತೆ ನಾಳೆ ಆ ವಿಷಯ ಪದಾರ್ಥ ಅನುಭವಿಸ್ಬೇಕು ಅಂತ, ನಮ್ಮನ್ನು ರಕ್ಷಿಸ್ಬೇಕು ಅಂತಲ್ಲ. ರಾಗಾದಿ ದೋಷಗಳಿಂದ ಅದು ಪರತತ್ವವನ್ನು ಆಲೋಚಿಸದಂತೆ ಮಾಡುತ್ತೆ. ಯಾವಾಗ ರಾಗಾದಿ ದೋಷಗಳು ದೂರವಾಗುತ್ತೆ, ಸಧುಮಾಂ ಭಜತಿ ಹನ್ಯದಾ ಸ್ವಂ ಪದಾ ತಥಾ ಪದಂ ತಥಾ ಗುಣಕರ್ಮಾನುಬದ್ಧಂ ಬಹಿರ್ಮನ ಶ್ರಯತೆ ಅನ್ಯತ್ರ Tatvam. ಇದು ನಾವು ಈಗ ಯೋಚಿಸ್ತಾ ಇರುವ ವಿಷಯಕ್ಕಿಂತ ಆಚೆಗೇನು ಸತ್ಯ ಇದೆ ಅಂತ ಅದು ಖಂಡಿತ ನಿಶ್ಚಯ ಮಾಡಿ ಪರತತ್ವಕ್ಕೆ ಆತುಕೊಳ್ಳುತ್ತೆ, ಪರತತ್ವಕ್ಕೆ ತನ್ನನ್ನು ಒಡ್ಡಿಕೊಳ್ಳುತ್ತೆ ಅಂತ. ದಶ ಏಕಾದಶ ಸನ್ಮನಸೋಸ್ಯ ವೃತ್ತೀಃ ವೃತ್ತೀಃ ಆಕೂತಯಃ ಪಂಚಧಿಯೋಭಿಧಾನ ಅಭಿಮಾನಾಃ ಮಾತ್ರಾಣಿ ಕರ್ಮಾಣಿ ಪುರಂಚ ತಾಸಾಂ ವದಂತಿ ಏಕಾದಶ ವೀರಭೂಮಿಂ. ಹೇ ವೀರ, ಆ ಸಂಬೋಧನೆ ಮಾಡಿ ಹೇಳುವಂಥದ್ದು ರಾಜನಿಗೆ ಆ ಋತ್ವಿಜ. ಹೊರಗೆ ವಿಷಯ ಪದಾರ್ಥಗಳು ಒಟ್ಟು ಇಂದ್ರಿಯಗಳಿಗೆಲ್ಲ ಸೇರಿಸಿದ್ರೆ ಮನಸ್ಸು, ಕಣ್ಣು, ಮೂಗು, ಬಾಯಿ, ನಾಲಿಗೆ, ಚರ್ಮ, ವಾಕ್ಪಾಣಿ, ಪಾದ, ಪಾಯು, ಉಪಸ್ಥ, ಈ ಒಟ್ಟು ಹನ್ನೊಂದು ಇಂದ್ರಿಯಗಳಲ್ಲಿ ಹನ್ನೊಂದು ರೀತಿಯ ಕರ್ಮಗಳನ್ನ ವಿಷಯ ಪದಾರ್ಥಗಳ ಆಸಕ್ತವಾದ ಮನಸ್ಸು ಮಾಡ್ಕೊಂಡು ಹೋಗುತ್ತೆ. ಮನಸ್ಸು ಒಂದು ಕಡೆಯಿಂದ ಅದು ಮಾಡಿಸ್ಲಿಕ್ಕೂ ನಿಲ್ಲುತ್ತೆ, ಇನ್ನೊಂದು ಕಡೆಯಿಂದ ಮಾಡ್ಕೊಳ್ಳುತ್ತೆ ಕೂಡ ತನಗೆ ಬೇಕಾದ್ದನ್ನು. ಅದಕ್ಕೆ ಒಂದು ಡ್ಯುಯಲ್ ಪರ್ಸನಾಲಿಟಿ ಇರುತ್ತೆ. ಡ್ಯುಯಲ್ ಪರ್ಸನಾಲಿಟಿ ಅಂದ್ರೆ ಒಂದ್ ಕಡೆಯಿಂದ ಅದೇ ನೋಡುತ್ತೆ, ಇನ್ನೊಂದ್ ಕಡೆ ನೋಡು ಅಂತಾನು ಹೇಳ್ತಾ ಇರುತ್ತೆ. ಕಣ್ಣಿನಿಂದ ನೋಡಿಸಿ ತಾನು ನೋಡ್ತಾ ಇರುತ್ತೆ. ಆ ಅದು ಸೇಮ್ ಅಂತರ್ಯಾಮಿ ತತ್ವವನ್ನು ಹೇಳಲಿಕ್ಕೂ ಅದು ತುಂಬಾ ಚೆನ್ನಾಗಿದೆ. ಶಬ್ದಾದಿ ವಿಷಯಗಳಲ್ಲಿ ಶಬ್ದ ಸ್ಪರ್ಶ ರೂಪ ರಸಗಂಧ ಅಂತ ಏನು ಹೇಳ್ತೇವೆ, ಆ ಐದು ಬಗೆಯ ಅಭಿಮಾನ, ಅದನ್ನು ನೋಡಬೇಕು, ಕೇಳಬೇಕು, ತಿನ್ಬೇಕು, ಉಣ್ಬೇಕು ಅನ್ನುವ ಇಚ್ಛೆ, ಅವುಗಳಿಂದ ಮನಸ್ಸಿಗೆ ಸಂಪರ್ಕ, ಅದರಿಂದಾಗಿ ಇದು ನನ್ನ ಹತ್ರನೇ ಇರಬೇಕು ಅನ್ನುವ ಅಭಿಮಾನ, ನನಗೆ ಯಾವಾಗಲೂ ಸಿಕ್ಕಿದ್ರೆ ಚಂದ ಅನ್ನುವ ಅಭಿಮಾನ, ಅದು ಹತ್ತು ಇಂದ್ರಿಯಗಳ ಮೂಲಕ ಪರ ಪ್ರವೇಶಿಸಿ ಮನಸ್ಸೇ ಎಲ್ಲ ಕಂಟ್ರೋಲ್ ಮಾಡಿ ವಿಷಯ ಪದಾರ್ಥಗಳತ್ತ ತನ್ನನ್ನ ಕೊಂಡೊಯ್ಯುವುದಕ್ಕೆ ಒತ್ತಡ ಹೇರುತ್ತೆ. ಇಂದ್ರಿಯಗಳು ಅದರಲ್ಲಿ ಹೇಳಿದ್ದವರು ಪಂಚ ವೃತ್ತಿ ಅಂದ್ರೆ ಶಬ್ದ ಸ್ಪರ್ಶ ರೂಪ ರಸಗಂಧಗಳ ಪರಿಣಾಮ ಏನು? ಪ್ರತ್ಯಕ್ಷ, ತ್ವಾಚ ಪ್ರತ್ಯಕ್ಷ, ಚಾಕ್ಷುಷ ಪ್ರತ್ಯಕ್ಷ, ಘ್ರಾಣ ಪ್ರತ್ಯಕ್ಷ, ಸ್ಪರ್ಶ ಸ್ಪರ್ಶ ಪ್ರತ್ಯಕ್ಷ ಅಂತ ಹೀಗೆ ಆ ಪ್ರತ್ಯಕ್ಷಗಳಲ್ಲಿ ಕೈಯಿಂದ ಮುಟ್ಟಿದ್ದು ಒಂದು ತರದ ಪ್ರತ್ಯಕ್ಷ, ಕಿವಿಯಿಂದ ಕೇಳಿದ್ದು ಒಂಥರ ಪ್ರತ್ಯಕ್ಷ, ಕಣ್ಣಿನಿಂದ ಕಂಡದ್ದು ಒಂಥರ ಪ್ರತ್ಯಕ್ಷ, ನಾಲಿಗೆ ರುಚಿ ನೋಡಿ ಗೊತ್ತಾದದ್ದು ಒಂದು ಪ್ರತ್ಯಕ್ಷ, ಹೀಗೆ ಒಂದೊಂದು ತರದ ಸಂಗತಿಗಳಿಂದ ಆ ಮನಸ್ಸು ಮತ್ತು ಉಳಿದ ಇಂದ್ರಿಯಗಳ ಹತ್ತು ಇಂದ್ರಿಯಗಳ ಕಾರ್ಯಭಾರದ ಬಗ್ಗೆ ಎಚ್ಚರಿಕೆ ಕೊಡುತ್ತೆ. ಆಗ ತನ್ನ ವಿಷಯ ಯಾವುದು, ಸಬ್ಜೆಕ್ಟ್ ಯಾವುದು ಅಂತ ವಿಚಾರ ಮಾಡಲಿಕ್ಕೂ ಅವಕಾಶ ಆಗುತ್ತೆ. ಹೀಗೆ ಮುಂತಾದ ಆ ಅಂದರೆ ಮಾತು, ಕೃತಿ, ಆ ಮನಸ್ಸಿನ ಮೂರು ಅಂದ್ರೆ ಶರೀರದ ಮೂರು ಭಾಗಗಳಾಗಿ ಹೇಳಿದ್ದೆಲ್ಲವನ್ನು ಕೂಡ ಹೇಗೆ ಸಾತ್ವಿಕನಾದವನು ನಡೆಸ್ತಾನೋ, ಈ ಹನ್ನೊಂದನ್ನು ಸರಿಯಾಗಿ ತಿಳಿದವನು, ಹನ್ನೊಂದು ತತ್ವಗಳು ಹನ್ನೊಂದು ಕ್ರಿಯೆಗಳು ಯಾರಿಗೆ ಗೊತ್ತಿರುತ್ತೋ ಅವರು ಇಂದ್ರಿಯ ಗೋಲ ಗೋಲಕಗಳ ಮೂಲಕ ವಿಷಯವನ್ನು ತಿಳ್ಕೊಳ್ತಾರೆ. ಇಂದ್ರಿಯಗಳು ಕೇವಲ ಗೋಲಕಗಳಷ್ಟೇ ಅನ್ನೋದನ್ನು ಅರ್ಥೈಸಿಕೊಂಡು ಅವರು ಧೈರ್ಯವಾಗಿ ಮುನ್ನುಗ್ಗುತ್ತಾರೆ ಅನ್ನೋದನ್ನ ಹೇಳಿದ್ರು. ಇನ್ನು ಕೆಲವು ಪದ್ಯಗಳಿವೆ, ಇದನ್ನ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಕಾಯಿನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ನಾಳೆ ಆಗುದಿಲ್ಲ, ನಾಳೆ ಇಲ್ಲ, ನಾಳಿದ್ದು ಇಲ್ಲ, ಅದರ ನಾಳಿದ್ದು ಅದರ ನಾಳಿದ್ದು ಈ ಚಿಂತನೆಯ ದಿದಿಗೆಯ ದಿವಸ ಈ ಚಿಂತನೆಯನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿ ಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಂ ಅಸ್ತು.